ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema saundatti. ಇವತ್ತಿನ ನಮ್ಮ ಬೆಳಗಿಂದ ಡ್ಯೂಟಿ ಸ್ಟಾರ್ಟ್ ನೋಡ್ರಿ ಹೆಣ್ಮಕ್ಳದ್ದು. ನನ್ನ ಒಬ್ಬಕ್ಕಿದಲ್ಲ, ಎಲ್ಲ ಹೆಣ್ಮಕ್ಳದ್ದು ಕೆಲಸ ಸ್ಟಾರ್ಟ್. ಏನಪ್ಪ ಅಂದ್ರೆ ಅಡುಗೆ ಮಾಡೋದು, ನಾಷ್ಟ ಮಾಡೋದು, ಡಬ್ಬಿ ಕಟ್ಟೋದು, ಊಟಕ್ಕೆ ಕೊಡೋದು, ಇದೇ ನೋಡ್ರಿ. ಬಾಂಡೆ ಮಾಡೋದು, ಒಗ್ಯಾಣ ಮಾಡೋದು, ಇದೇ ಹೆಣ್ಮಕ್ಳ ಕೆಲಸ ನೋಡ್ರಿ. ಈಗ ಹಂಗನ ನಾನು ಈಗ ಅಡುಗೆಗೆ ರೆಡಿ ಮಾಡೋಕೆ ಬಂದೇನು ನೋಡ್ರಿ. ಇವತ್ತಿನ ನಮ್ಮ ಅಡುಗೆ ಏನೇನಪ್ಪ ಅಂದ್ರೆ ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ರೆಸಿಪಿ ತೊಗೊಂಡು ಬಂದನು. ತಾಮ್ರೊಳಗಿನ ನೀರು ಕುಡಿಬೇಕು, ಆರೋಗ್ಯಕ್ಕೆ ಚಲೋ ಅನ್ನೋಣ. ನಾವೀಗ ನಮ್ಮ ಲಗ್ನದಾಗ ಕೊಟ್ಟರು ಹಂಡೆ ತೆಗೆದಿಟ್ಟೇವ್ರಿ. ಈ ಬಾಟಲನ್ನು ನಾನು ಬಾಟಲ್ಲೇ ಅಳತಿ ಮಾಡಿ ದಿನಕ್ಕೆ 3ರಿಂದ 4 ಲೀಟ್ರ್ ಅಂತಿ ಮಿನಿಮಮ್ ನೀರು ಕುಡಿತಾನೆ ನೋಡ್ರಿ. ನೀವು ಅದೇ ರೀತಿ ನೀರು ಕುಡೀರಿ. ಬ್ಯಾಸ್ಗೆ ಕಾಲ್ನಾಗಂತೆ 5ರಿಂದ 6 ಲೀಟ್ರ್ ಕುಡಿತೇನೆ ನೋಡ್ರಿ ನಾ. ನಾನು ಹಾಗಲಕಾಯಿ ಪಲ್ಯ ಮಾಡೋಕೆ ಇವಾಗ ನಾನು ಪಾವು ಕೆ ಜಿ ಅಂದ್ರೆ ಪಾವು ಕೆ ಜಿಗೆ 4 ಬಂದಿದ್ದು, ಒಂದು ಹಣ್ಣಾಗಿದಾಗಿತ್ತು, 3 ಹಾಗಲಕಾಯಿ ತೊಗೊಂಡೇನು ನೋಡ್ರಿ. ಅವನ್ನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ಭಾಳ ದಪ್ಪು ಆಗಬಾರ್ದು, ಭಾಳ ತೆಳುವೂ ಆಗಬಾರ್ದು. ಹಂಗೆ ರೌಂಡ್ ರೌಂಡಾಗಿ ಕಟ್ ಮಾಡಿ ಒಂದು 10 ನಿಮಿಷ ಉಪ್ಪಿನ ನೀರಾಗ ನೆನೆ ಇಡ್ಬೇಕು ನೋಡ್ರಿ. ಅವ್ನ ನಡುವಿನ ಬೀಜ ಬೀಜ ತೆಗೆದು ಇಡಬೇಕು. ಯಾರು ಹಾಗಲಕಾಯಿ ಪಲ್ಯ ತಿನ್ನಂಗಿಲ್ಲ ಅಂತಾರಲ್ರಿ, ಅಂಥವ್ರು ತಿಂತಾರೆ ನೋಡ್ರಿ. ಅಷ್ಟು ಸಖತ್ತಾಗಿ ಬರ್ತೈತೆ ನೋಡ್ರಿ ಹಾಗಲಕಾಯಿ ಪಲ್ಯ. ನೀವು ಒಮ್ಮೆ ಟ್ರೈ ಮಾಡಿರಿ. ನೋಡಿ ಇವಾಗ ಇವನು ಉಪ್ಪನ್ಯಾಗ ನೆನೆ ಇಟ್ಟಿದ್ದಿಂದ ಇವಾಗೆಲ್ಲ ನೆನೆದಾವು. ಇವನ್ನ ಈಗ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೋಬೇಕು ನೋಡ್ರಿ. ಆಮೇಲೆ ನೋಡ್ರಿ 3 ಉಳ್ಳಾಗಡ್ಡಿ, ಕೊತ್ತಂಬರಿ, ನೀವು ಬೇಕಂದ್ರೆ ಟೊಮೆಟೊ ಹಾಕ್ಬೋದು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಹುಣ್ಸೆಹಣ್ಣು ನೆನೆ ಹಾಕೇನಿ. ಇಲ್ಲಿ ಶೇಂಗಾ ಹುರಿದ ಅದನ್ನ ಪುಡಿ ಮಾಡಿ ಇಟ್ಕೊಂಡೇನಿ. ಈಗ ಯಾವ ಥರ ಹಾಗಲಕಾಯಿ ಪಲ್ಯ ಮಾಡ್ತೇನೆ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೇನೆ. ಅದೇ ರೀತಿ ನೀವು ಮಾಡ್ಕೋರಿ. ಹಾಗಲಕಾಯಿ ಪಲ್ಯ ಬಲ್ಲೆ ಬಲ್ಲೆ ಅನ್ನೋರ ಆದರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಏನು ಕಹಿ ಆಗಂಗಿಲ್ಲ, ಏನಾಗಂಗಿಲ್ಲ, ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಇದನ್ನು ತಿನ್ನಂದವರು ಮತ್ತೆ ಮತ್ತೆ ಕೇಳಿ ಹಾಕಿಸ್ಕೊಂಡು ತಿಂತಾರೆ ನೋಡಿ. ಹಾಗಲಕಾಯಿಗ ಕ್ಲೀನಾಗಿ ತೊಳೆದ್ಬಿಡು. ಒಂದು 10ರಿಂದ ಒಂದು 15 ನಿಮಿಷ ಉಪ್ಪಿನ ನೀರಾಗನ ನೆನೆ ಇಡ್ಬೇಕು ನೋಡ್ರಿ. ಇಟ್ಟಾದ್ಮೇಲೆ ಅವನ್ನ ನೀರು ಬಸದು ಮತ್ತೊಂದು ಸ್ವಲ್ಪ ಸ್ವಚ್ಛಂಗೆ ತೊಳೆದ ಒಂದು ಪಾತ್ರೆ ತೊಗೊಂಡೇನಿ. ಅದಕ್ಕೆ ಈಗ ನಾನು ಏನು ಮಾಡ್ತಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಮತ್ತು ಉಪ್ಪು. ಇವಾಗ ಏನೈತ್ರಲ್ಲ ನೋಡ್ರಿ, ಇವನ್ನೆಲ್ಲ ಕಲ್ಸೀನಿ. ಇವಾಗ ಏನೈತ್ರಲ್ಲ, ಈಗ ಮಸಾಲೆ ಖಾರ ಮತ್ತು ಕೆಂಪ ಖಾರ. ಇದು ಮಸಾಲೆ ಇಲ್ಲದ ಯಾಕಪ್ಪ ಅಂದ್ರೆ ಇದು ಕಲರಿಗೋಸ್ಕರ. ಇದು ಖಾರಕ್ಕೆ ಆ ಖಾರ ನೀವು ಎಷ್ಟು ನೀವು ಖಾರ ತಿಂತಿರಲ್ಲ ಅಷ್ಟ. ನಾನೀಗ ಅದು 2 ಚಮಚ ಮಸಾಲೆ ಖಾರ ಮತ್ತು ಪ್ಲೇನ್ ಖಾರ ಒಂದು ತೊಗೊಂಡೇನಿ. ಆಮೇಲೆ ಈ ರುಬ್ಬಿಟ್ಟಿರುವಂಥ ಶೇಂಗಾ ಚಟ್ನಿ ನೋಡ್ರಿ, ಶೇಂಗಾ ಚಟ್ನಿ ಅಂದ್ರೆ ಶೇಂಗಾ ಪುಡಿ. ಇದನ್ನೆಲ್ಲ ಈಗ ನಾವು ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಕಿವುಚ್ ಕಿವುಚಿ, ಈ ಥರ ಕಿವುಚ್ ಕಿವುಚ್ ಮಾಡ್ಕೋಬೇಕು ನಾವು. ಈಗಿದೆ ರೆಡಿ ಆಯ್ತು. ಇನ್ನೇನೈತ್ರಲ್ಲ ಪಲ್ಯ ಒಗ್ಗರಣೆ ಕೊಡೋದು ನೋಡ್ರಿ. ಈ ಚಟ್ನಿ ಇಷ್ಟ ಸಾಕ್ರಿ, ಇದು ಶೇಂಗಾ ಪೌಡ್ರ್ ಯಾಕಂದ್ರೆ ಭಾಳ ಆಗ್ತೈತಿ. ಇಷ್ಟು ನಾ ತೆಗೆದಿಟ್ಟೇನಿ. ಇದಕ್ಕೆ ಎಷ್ಟು ಬೇಕಲ್ಲ ಬಾಜಿಗೆ ಅಷ್ಟ ಹಾಕೊಂಡ್ರೆ ಚಲೋ ಬರ್ತೈತಿ. ಇಲ್ಲಪ್ಪ ಅಂದ್ರೆ ಶೇಂಗಾ ಪುಡಿ ಪುಡಿನ ಹತ್ತಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಇದೀಗ ರೆಡಿ ಆಗೈತಿ, ಇದಿಷ್ಟು ಸಾಕು. ಇನ್ನು ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ಕೋತೇನೆ ನಾವು. ಇವಾಗ ನೋಡ್ರಿ, ನಾನು ಒಂದು ಪಾತ್ರೆ ತೊಗೊಂಡೇನಿ ಒಗ್ಗರಣೆ ಹಾಕಕ್ಕೀಗ. ಈಗ ಎಣ್ಣೆ ಹಾಕಬೇಕು, ಒಂದು 2 ಸ್ಪೂನ್ದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ತಕ್ಷಣ ಸಾಸ್ವೆ ಜೀರಿಗೆ ಸೇರಿಸ್ಕೋಬೇಕು ನೋಡ್ರಿ. ನೆಕ್ಸ್ಟು ಜೀರಿಗೆ. ಏನೈತಲ್ಲ ಒಗ್ಗರಣೆಗೆ ನಾವು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿವಲ್ಲ, ಅದು ಬೆಳ್ಳುಳ್ಳಿ ಹಾಕ್ಕೋಬೇಕು ನಾವು. ಬೆಳ್ಳುಳ್ಳಿ ಬಾಳೆನ ಫ್ರೈ ಮಾಡೋದು ಬ್ಯಾಡ್ರಿ. ಇವಾಗ ಏನೈತಲ್ಲ ಹಾಗಲಕಾಯಿ ಸೇರಿಸ್ಬಿಡು. ಹಾಗಲಕಾಯಿ ಹಾಕಿದ ತಕ್ಷಣ ಇವಾಗ ಏನೈತ್ರಲ್ಲ ಅರ್ಶಿನ ಪುಡಿ ಹಾಕ್ಬೇಕು ನಾವು.
ಇವಾಗ ನೋಡ್ರಿ, ಪ್ಲೇಟ್ ತೆಗಿಯೋದು. ಪೌಡ್ರ್ ಐತಲ್ಲ ಖಾರದ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಅದು ಒಂಥರ ಕಲರಿಗಾಗಿ. ಈಗ ಮೊದಲ 3 ಚಮಚ ಹಾಕಿರ್ತೇವೆ, ಇದನ್ನೊಂದು ಸ್ವಲ್ಪ ಸೇರಿಸ್ಕೋಬೇಕು ನಾವು. ಸ್ವಲ್ಪ ಪ್ಲೇಟ್ ಮುಚ್ಚನು. ಇವಾಗ ಏನೈತ್ರಲ್ಲ, ಇದಕ್ಕನು ನಾವೀಗ ಹಾಕೋ ಟೈಮ್ನಾಗ ಇಲ್ಲಪ್ಪ ಅಂದ್ರೆ ಮೊದಲನು ಹಾಕೊಂಡ್ರು ನಡಿತೈತಿ. ಇವಾಗ ಏನೈತ್ರಲ್ಲ, ಇದಕ್ಕೆ ಒಂದು ಸ್ಪೂನ್ದಷ್ಟ ಎಣ್ಣೆ ಹಾಕೋಬೇಕು ನೋಡ್ರಿ. ಎಣ್ಣೆ ಹಾಕಿ ಮತ್ತು ಚಂದಂಗೆ ಮಿಕ್ಸ್ ಮಾಡ್ಬೇಕು. ಈಗ ಏನೈತ್ರಲ್ಲ, ಇದನ್ನ ಡೈರೆಕ್ಟನ ಇನ್ನು ಬಾಜಿಗೆ ಸೇರಿಸಿ ಬಿಡೋದು ನೋಡ್ರಿ. ಈಗ ನಾವು ಇದನ್ನೆಲ್ಲ ಮಿಶ್ರಣ ಮಾಡಿ ಇಟ್ಕೊಂಡಿದ್ರಲ್ಲೇ, ಈಗ ಇದನ್ನು ಹಾಗಲಕಾಯಿ ಪಲ್ಯಕ್ಕೆ ಸೇರಿಸ್ಕೋದು ನೋಡ್ರಿ. ಆಮೇಲೆ ಈಗ ಹುಂಚಿ ನೆನೆ ಹಾಕಿದ್ರಲ್ಲೇ ಇದನ್ನೆಲ್ಲ ಈಗ ನೆನದೈತಿ. ನೀವು ಅರ್ಜೆಂಟಿಗೆ ಇತ್ತಪ್ಪ ಅಂದ್ರೆ ಸ್ವಲ್ಪ ಬಿಸಿನೀರಾಗ ನೆನೆ ಹಾಕೋರಿ ಹುಂಚಿ. ಇಲ್ಪ ಟೈಮ್ ಇರ್ತೈತಿ, ಮೊದಲ ನೆನೆ ಹಾಕತ್ತಿದ್ರ ನಡಿತೈತಿ. ತಣ್ಣೀರಾಗ ಹಾಕೋದು, ನಾನು ತಣ್ಣೀರಾಗ ಹಾಕೀನಿ. ಅರ್ಜೆಂಟ್ ಇತ್ತಂದ್ರೆ ಬಿಸಿನೀರಾಗ ಹಾಕ್ರಿ ಅಂದ್ರೆ ಜಲ್ದಿ ನೆನದು ಬಿಡ್ತೈತಿ ನೋಡ್ರಿ. ಈಗ ನಮ್ಮ ಹುಂಚಿ ನೆನದೈತಿ, ನಾ ಮೊದಲ ನೆನೆ ಹಾಕಿನ ನಾನು ಹುಂಚಿ ಹಣ್ಣಿನ ನೀರು ಸೇರಿಸ್ತೇನೆ ನೋಡ್ರಿ. ಈ ಥರ ಹುಂಚಿ ಹಣ್ಣು ಕಿವುಚಿ ಇನ್ನೊಂದು ಸಲ ನೀರು ಹಾಕೊಂಡ್ಬಿಡ್ತಾನೆ ನೋಡ್ರಿ ಇದಕ್ಕೆ. ನೀವು ಬೇಕಂದ್ರೆ ಹುಂಚಿ ಬ್ಯಾಡಪ್ಪ ಅನ್ನೋರ ಬೇಕಾದ್ರೆ ಲಿಂಬು ಸೇರಿಸ್ಕೋಬೋದು. ಹುಂಚೆ ಹಣ್ಣಿನ ಟೇಸ್ಟ ಬೇರೆ ಬರ್ತೈತಿ, ಆಮೇಲೆ ಮತ್ತು ಲಿಂಬೆ ಹಣ್ಣಿನ ಟೇಸ್ಟನ ಬೇರೆ ಇರ್ತೈತಿ ನೋಡ್ರಿ. ಈಗ ಇದನ್ನೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ರಸ ಬೇಕಂದ್ರೆ ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋರಿ. ಇಲ್ಪ ನಮ್ಗೆ ಇಷ್ಟ ಗ್ರೇವಿ ಗತೆನ ಇರಲಿ, ಗಟ್ಟಿನ ಇರಲಿ ಅಂದ್ರೆ ಇಷ್ಟ ಇಟ್ಕೊಂಡನ ಬೇಯಿಸ್ಕೊಂಡ್ಬಿಡ್ರಿ. ಇದನ್ನು ಒಂದ ಕುದಿ ಕುದಿಬೇಕು. ಈಗ ಮೇನ ಬೆಲ್ಲ ಹಾಕ್ಬೇಕು ನೋಡ್ರಿ. ಏನೈತ್ರಲ್ಲ, ರುಚಿಗೆ ತಕ್ಕಷ್ಟ ಬೆಲ್ಲ. ನೀವು ಇನ್ನೂ ಸೀಮೆ ತಿನ್ನೋರಿದ್ರಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋರಿ, ನಮ್ಗೆ ಇಷ್ಟ ಆದ್ರೆ ಸಾಕು ನೋಡ್ರಿ. ಏನೈತ್ರಲ್ಲ, ಖಾರ ಉಪ್ಪನ್ನು ಇವಾಗ ನೋಡ್ಕೊಂಡು ಹೆಚ್ಚು ಕಡಿಮೆ ಆಗೈತೇನ ನೋಡ್ಬೇಕು ನೋಡ್ರಿ. ಮಿಸ ಅಂತ ಏನೂ ಇಲ್ಲ, ಸ್ವಲ್ಪ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು ನೋಡ್ರಿ. ಖಾರ ಅಂತಿ ಕರೆಕ್ಟ್ ಆಗೈತಿ, ಸೇರಿಸ್ಕೋತಾನೆ ನೋಡ್ರಿ. ಅಂತೂ ಇಂತೂ ಫೈನಲಿ ನಮ್ಮ ಹಾಗಲಕಾಯಿ ಸುಕ್ಕ ಅನ್ರಿ, ಬಾಜಿ ಅನ್ರಿ, ಏನಂತೀರಿ ನೀವು ಅನ್ಕೋರಿ, ಹಾಗಲಕಾಯಿ ಬಾಜಿ ಅಂತಿ ರೆಡಿ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ ನೋಡ್ರಿ. ನೋಡಾಕನ ಪ್ರೀತಿ ಬರತೈತಿ, ಅಷ್ಟ ಸಖತ್ತಾಗೈತಿ ನೋಡ್ರಿ ಬಾಜಿ.
ನೀವು ಈ ರೆಸಿಪಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಿಮಗೇನಾದ್ರು ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಗುರುತು ಪರಿಚಯದವ್ರಿಗೆಲ್ಲನೂ ಇದನ್ನು ಶೇರ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇವಾಗ ಬಾಜಿ ಆಯ್ತು ಮತ್ತು ರೆಸಿಪಿನೂ ಆಯ್ತು. ಇನ್ನೇನೈತಲ್ಲ ಚಪಾತಿ ಮಾಡ್ಕೋಬೇಕು ನೋಡ್ರಿ ಊಟಕ್ಕೆ. ನಮ್ಮ ಹಾಗಲಕಾಯಿ ಪಲ್ಯ ಅಂತ ರೆಡಿ ಆಗೈತಿ. ಅದು ಹೆಂಗಾಗೈತೆ ಅಂತ ಹೇಳಿ ಈಗ ಟೇಸ್ಟ್ ಮಾಡೋನು, ಊಟನೂ ಮಾಡತ್ತೇನಿ. ಅದಕ್ಕೆ ಇವಾಗ ನಾನು ತೋರ್ಸಕತ್ನಿ. ನೋಡ್ಬೋದು, ಸಖತ್ತಂದ್ರೆ ಸಖತ್ತಾಗೈತಿ. ಸೂಪರ್ ಆಗೈತಿ ನೋಡ್ರಿ ಬಾಜಿ. ಒಂದು ಸ್ವಲ್ಪ ವಿಷ ಅನ್ನೋದೇ ಇಲ್ಲ ನೋಡ್ರಿ. ಪಲ್ಯ ಮಸ್ತ್ ಆಗೈತಿ. ನೀವು ಇದನ್ನು ಟ್ರೈ ಮಾಡಿರಿ. ನಮ್ಮ ಹಾಗಲಕಾಯಿ ಪಲ್ಯ ಅಂತಿ ಸಖತ್ತಾಗಿ ಬಂದೈತಿ. ಹೆಂಗೆ ಬಂದೈತಿ ಏನಂತ ನೀವು ಕಮೆಂಟ್ ಮಾಡಿ ತಿಳಿಸ್ರನ ಗೊತ್ತಾಗ್ತತಿ. ಮತ್ತು ನೀವೇನು ಮಾಡ್ರಿಪ್ಪ ಅಂದ್ರೆ ಈ ರೆಸಿಪಿನ ಎಲ್ಲರಿಗೂ ಶೇರ್ ಮಾಡ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಸ್ವಲ್ಪನೂ ವಿಷ ವಿಷ ಹತ್ತಾತಿಲ್ಲ ನೋಡ್ರಿ, ಕೈ ಕೈ ಒಟ್ಟ ಇಲ್ಲ, ಚಲೋ ಬಂದೈತಿ ಪಲ್ಯ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈಗ ಎಲ್ಲರೂ ಊಟ ಮಾಡೋಣ ಬರ್ರಿ.
ಇವಾಗಂತಿ ಶ್ರಾವಣ ಸ್ಟಾರ್ಟ್ ಅಲ್ರಿ, ಸ್ವೀಟ್ ತಿಂದು ತಿಂದ ಬೇಸರ ಆಗಿರ್ತೈತಿ. ಅದಕ್ಕಾಗಿ ಹಾಗಲಕಾಯಿದ್ದ ಬಾಜಿ ಮಾಡೇನಿ. ಹಾಗಲಕಾಯಿ ಬಾಜಿ ಅಂತಿ ಸಖತ್ತಂದ್ರೆ ಸಖತ್ತಾಗಿತ್ತು, ಮಸ್ತ್ ಅಂದ್ರೆ ಮಸ್ತು ಆಗಿತ್ತು ನೋಡ್ರಿ. ಏನು ಕಹಿ ಇದ್ರಿಕಿಲ್ಲ ಏನಿಲ್ಲ, ಚಲೋ ಆಗಿತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿ. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಮತ್ತೆ ಸಿಗುಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.